ಎಲ್ಲರಿಗೂ ನಮಸ್ಕಾರಗಳು. ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇಂದು ಪುಸ್ತಕ ಪರಿಚಯದಲ್ಲಿ ನಾನು ಬಸವಣ್ಣನವರ ವಚನಗಳು ಎಂಬ ಒಂದು ಪುಸ್ತಕವನ್ನು ಪರಿಚಯ ಮಾಡಿಕೊಡುತ್ತೇನೆ. ಆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಅದೇ ರೀತಿ SSLCಯಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆದಂಥ ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೂ ಶುಭಾಶಯಗಳು. ಕಲಿಕೆಯಲ್ಲಿ ಫಲಿತಾಂಶ ಕಡಿಮೆ ಬಂದ ವಿದ್ಯಾರ್ಥಿಗಳಿಗೂ ಕೂಡ ತಾವು ಮತ್ತೆ ಪ್ರಯತ್ನ ಮಾಡಿ ಅಂತ ಹಾರೈಸುತ್ತಾ ನನ್ನ ಒಂದು ವಚನ ಬಸವಣ್ಣನವರದು. ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ ಅಂತ ಈ ಒಂದು ವಚನವನ್ನು ನೆನಪಿಸಿಕೊಳ್ಳುತ್ತಾ ಇಂದು ಬಸವಣ್ಣನವರ ಜಯಂತಿ ಪ್ರಯುಕ್ತ ನನ್ನ ಒಂದು 18ನೇ ಪುಸ್ತಕ ಪರಿಚಯ ಮಾಡುತ್ತಿದ್ದೇನೆ. ಪುಸ್ತಕದ ಹೆಸರು ಬಸವಣ್ಣನವರ ವಚನಗಳು. ಅದರಲ್ಲಿ ಕೆಲವೊಂದು ವಚನಗಳನ್ನು ನಾನು ಓದಲು ಬಯಸುತ್ತೇನೆ. ಶಿವಶರಣ ವರೇಣ್ಯ ಶ್ರೀ ಬಸವಣ್ಣನವರ ವಚನಗಳು ವೈಚಾರಿಕ ತರ್ಕಪೂರ್ಣ ಸರಳಾರ್ಥಗಳೊಂದಿಗೆ. ರಚನೆ ಕೃ ನಾರಾಯಣರಾವ್. ಪ್ರಕಾಶನ ಮೆಸರ್ಸ್ ಟಿ ನಾರಾಯಣ ಅಯ್ಯಂಗಾರ್, ಪ್ರಕಾಶಕರು ಹಾಗೂ ಪುಸ್ತಕ ವ್ಯಾಪಾರಿಗಳು, ಬಳೆಪೇಟೆ, ಬೆಂಗಳೂರು. ಮೊದಲಿಗೆ ಪ್ರಕಾಶಕರ ನುಡಿ. TNI ಸಹೋದರರು. ಅನುಕ್ರಮಣಿಕೆ: ಭಕ್ತಿಸ್ಥಳ, ಪಿಂಡಸ್ಥಳ, ಪಿಂಡಜ್ಞಾನಸ್ಥಳ, ಗುರುಕರುಣ ಸ್ಥಳ, ಪಂಚಾಕ್ಷರಿಯ ಸ್ಥಳ, ಲಿಂಗಧಾರಣ ಸ್ಥಳ, ಭಕ್ತ ಜ್ಞಾನಿ ಸ್ಥಳ, ಭಕ್ತಸ್ಥಳ, ಭಕ್ತನ ಮಹೇಶ ಸ್ಥಳ, ಭಕ್ತನ ಪ್ರಸಾದಿ ಸ್ಥಳ, ಭಕ್ತನ ಪ್ರಾಣಲಿಂಗ ಸ್ಥಳ, ಭಕ್ತವೈಕ್ಯ ಸ್ಥಳ, ಮಹೇಶ್ವರ ಜ್ಞಾನಿ ಸ್ಥಳ, ಮಹೇಶ್ವರ ಮಹೇಶ್ವರ ಸ್ಥಳ, ಮಹೇಶ್ವರ ಭಕ್ತ ಸ್ಥಳ, ಮಹೇಶ್ವರನ ಪ್ರಸಾದ ಸ್ಥಳ, ಮಹೇಶ್ವರ ಶರಣ ಸ್ಥಳ, ಪ್ರಸಾದಿ ಸ್ಥಳ, ಪ್ರಸಾದಿಯ ಜ್ಞಾನ ಸ್ಥಳ, ಪ್ರಸಾದಿಯ ಪ್ರಸಾದಿ ಸ್ಥಳ, ಪ್ರಸಾದಿಯ ಭಕ್ತಿ ಸ್ಥಳ, ಪ್ರಸಾದಿಯ ಶರಣ ಸ್ಥಳ, ಪ್ರಾಣಲಿಂಗ ಸ್ಥಳ, ಪ್ರಾಣಲಿಂಗಿಯ ಜ್ಞಾನ ಸ್ಥಳ, ಪ್ರಾಣಲಿಂಗಿಯ ಪ್ರಾಣಲಿಂಗ ಸ್ಥಳ, ಪ್ರಾಣಲಿಂಗಿಯ ಭಕ್ತ ಸ್ಥಳ, ಪ್ರಾಣಲಿಂಗಿಯ ಮಹೇಶ್ವರ ಸ್ಥಳ, ಪ್ರಾಣಲಿಂಗಿಯ ಪ್ರಸಾದಿಯ ಸ್ಥಳ, ಪ್ರಾಣಲಿಂಗಿಯ ಶರಣಸ್ಥಳ, ಪ್ರಾಣಲಿಂಗಿಯ ಐಕ್ಯ ಸ್ಥಳ, ಶರಣಸ್ಥಳ, ಶರಣನ ಜ್ಞಾನಿ ಸ್ಥಳ, ಶರಣನ ಭಕ್ತಿ ಸ್ಥಳ, ಶರಣನ ಮಹೇಶ್ವರ ಸ್ಥಳ, ಶರಣನ ಐಕ್ಯ ಸ್ಥಳ, ಐಕ್ಯ ಸ್ಥಳ, ಐಕ್ಯನ ಜ್ಞಾನ ಸ್ಥಳ, ಐಕ್ಯನ ಐಕ್ಯ ಸ್ಥಳ, ಐಕ್ಯನ ಪ್ರಸಾದಿ ಸ್ಥಳ, ಐಕ್ಯನ ಪ್ರಾಣಲಿಂಗ ಸ್ಥಳ, ಜ್ಞಾನಿ ಸ್ಥಳ, ಪ್ರಭುಲಿಂಗ ಲೀಲೆ, ಲಿಂಗಲೀಲಾ ವಿಲಾಸ ಚರಿತ್ರೆ, ಏಕೋತ್ತರ ಶತಸ್ಥಳ, ಶೂನ್ಯ ಸಂಪಾದನೆ. ಈ ರೀತಿಯಾದ ಶೀರ್ಷಿಕೆಯುಳ್ಳ ಸುಮಾರು 40 ಒಂದು ವಿಷಯವನ್ನು ಒಳಗೊಂಡಂಥ ವಚನಗಳೊಂದಿಗೆ ಅದರ ವಿವರಣೆ ಕೂಡ ಈ ಒಂದು ಪುಸ್ತಕದಲ್ಲಿದೆ. ಇದು ಉತ್ತಮವಾದಂಥ ಪುಸ್ತಕಗಳನ್ನು ಹೇಳಲು ಅಂತ ನಾನು ಹೇಳಲು ಬಯಸುತ್ತೇನೆ. ಈ ಪುಸ್ತಕದಲ್ಲಿರುವ ಕೆಲವೊಂದು ವಚನಗಳು ನಾನು ಓದುತ್ತೇನೆ. ಪಿಂಡಜ್ಞಾನ ಸ್ಥಳ ಅಂತ ಒಂದು ಶೀರ್ಷಿಕೆಯಲ್ಲಿ ಇರುವಂಥ ಒಂದು ವಚನ. ಕರಿಘನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಕಿರಿಘನವ ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ, ತಮಂದ ಘನಜ್ಯೋತಿ ಕಿರಿದೆನ್ನಬಹುದೇ ಬಾರದಯ್ಯ, ಮರುಜ್ಞಾನ ನಿಮ್ಮ ನೆನವ ಮನ ಕಿರಿದೆನ್ನಬಹುದೇ ಬಾರದಯ್ಯ ಕೂಡಲ ಸಂಗಮ ದೇವ. ಮನಸ್ಸೆಂಬ ಮದಗಜವನ್ನು ದೇವನೆಂಬ ಮಾವುತನ ಕೈಯಲ್ಲಿರುವ ಅಂಕುಶವು ನಿಯಂತ್ರಣದಲ್ಲಿಡುತ್ತದೆ. ಆದ್ದರಿಂದ ಹಾಗನ್ನಲಾಗದು. ಪರ್ವತವನ್ನೇ ಸೀಳುವ ವಜ್ರವನ್ನು ಕಿರಿದು ಅಂದರೆ ಅಲ್ಪ ಎಂದು ಭಾವಿಸಲಾಗುವುದೇ? ಆಗದು. ದೇವಾ, ನೀನು ಅಜ್ಞಾನ ಎಂಬ ಕಾರ್ಗತ್ತಲೆಯನ್ನು ಹೋಗಲಾಡಿಸುವ ದೀಪ. ನಿನ್ನನ್ನು ಕಿರಿದು ಎಂದು ಕಡೆಗಣಿಸಲು ಸಾಧ್ಯವೇ? ಎಂದಿಗೂ ಇಲ್ಲ. ಇನ್ನು ಮೈ ಮರೆಯುವಿಕೆಯ ಕಾರಣ ಉಂಟಾಗುವ ಮಾಯೆಯ ಉಪಟಳದಿಂದ ದೂರ ಮಾಡುವ ನಿನ್ನನ್ನೇ ಸ್ಮರಿಸುವ ಮನಸ್ಸನ್ನು ಕಿರಿದೆನ್ನಲು ಸಾಧ್ಯವೇ? ಎಂದಿಗೂ ಸಾಧ್ಯವಿಲ್ಲ ತಂದೆ ಅಂತ ಈ ವಚನದಲ್ಲಿ ವಿವರಣೆಯೊಂದಿಗೆ ಅರ್ಥ ಕೂಡ ಇದೆ. ಅದೇ ರೀತಿ ನೀನೊಲಿದರೆ ಕೊರಡು ಕೊನೂರದಯ್ಯ, ನೀನೊಲಿದರೆ ಬರಡು ಹಯನುವುದಯ್ಯ, ನೀನೊಲಿದರೆ ವಿಷವೇ ಅಮೃತಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದರಲ್ಲಿರ್ಪವು ಕೂಡಲ ಸಂಗಮ ದೇವ ಅಂತ. ಮೂಕಂ ಕರೋತಿ ವಾಚಾಳಂ ಪಂಗುಂ ಲಘುತಿ ಗಿರಿಂ ಎಂಬ ಸಂಸ್ಕೃತ ಸುಭಾಷಿತದ ಅಂತರಾರ್ಥವನ್ನು ಬಸವಣ್ಣನವರು ಈ ವಚನದಲ್ಲಿ ದೇವರ ಕೃಪೆ ಒದಗಿದರೆ ಏನೆಲ್ಲ ಸುಲಭ ರೂಪದಲ್ಲಿ ಸಾಧ್ಯ ಆಗುವುದು ಎಂಬುದನ್ನು ಆಡು ಮಾತಿನಲ್ಲಿ ಹೃದಯವೆನಿಸುವಂತೆ ಹೀಗೆ ತಿಳಿಸಿದ್ದಾರೆ. ನನ್ನ ಅಚ್ಚುಮೆಚ್ಚಿನ ಆರಾಧ್ಯ ದೇವನಾದ ಕೂಡಲ ಸಂಗಯ್ಯನೇ, ನಿನ್ನ ಈ ಶಂಕರನಿಗೆ ಒಲಿದರೆ ಅಂದರೆ ಮೆಚ್ಚುಗೆ ಆದರೆ ಒಣಗಿದ ಮರದ ತುಂಡು ಸಹ ಜೀವಂತಗೊಂಡು ಚಿಗುರು ಒಡೆಯುವುದು. ನಿನ್ನ ಕರುಣೆಯ ಕೃಪಾಕಟಾಕ್ಷ ಉಂಟಾದರೆ ಗೊಡ್ಡು ಅಂದರೆ ಬಂಜೆಯಾದ ಹಸುವು ಸಹ ಕರು ಹಾಕಿ ಅಮೃತದಂಥ ಹಾಲಿನ ಧಾರೆ ಎರಿಸುವುದು. ನಿನ್ನ ಮೆಚ್ಚುಗೆಗೆ ನನ್ನಂಥ ದೀನನು ಪಾತ್ರನಾದರೆ ಅವನ ಪಾಲಿಗೆ ವಿಷವು ಅಮೃತ ಆಗಿರುವುದು. ಆದ್ದರಿಂದ ಐಹಿಕ ಪಾರಮಾರ್ಥಿಕ ಸಕಲ ಸಂಪತ್ತು ನಿನ್ನ ಒಲ್ಮೆಯಿಂದಲೇ ಎಂಥವರಿಗೂ ಲಭ್ಯ ಅಂತ ಈ ವಚನದಲ್ಲಿ ಅರ್ಥವೂ ಕೂಡ ವಿವರಿಸಲಾಗಿದೆ. ಅದೇ ರೀತಿ ನನಗೆ ಇನ್ನೂ ಒಂದು ವಚನ ಹೇಳಬೇಕು ಅನ್ನಿಸುತ್ತದೆ. ಈ ಒಂದು ದಿನದಲ್ಲಿ ಇದು ಬಹಳ ತುಂಬ ಮುಖ್ಯ ಕೂಡ ಅನ್ನಿಸುತ್ತದೆ. ಆ ವಚನ ಅಂದರೆ, ಛಲಬೇಕು ಶರಣಮ್ಗೆ ಪರಧನವನೊಲ್ಲೆನೆಂಬ, ಛಲಬೇಕು ಶರಣಮ್ಗೆ ಪರಸತಿಯನೊಲ್ಲೆನೆಂಬ, ಛಲಬೇಕು ಶರಣಮ್ಗೆ ಪರದೈವನೊಲ್ಲೆನೆಂಬ, ಛಲಬೇಕು ಶರಣಮ್ಗೆ ಲಿಂಗ ಜಂಗಮ ಒಂದೇ ಎಂಬ, ಛಲಬೇಕು ಶರಣಮ್ಗೆ ಪ್ರಸಾದ ದಿಟವೆಂಬ, ಛಲವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಬರೆದಂಥ ಈ ವಚನದ ಅರ್ಥ ಈ ರೀತಿದೆ. ದೃಢ ಸಂಕಲ್ಪಗಳಿಲ್ಲದವರನ್ನು ಶಿವನು ಮೆಚ್ಚುವನೆಂಬುದನ್ನು ಅಣ್ಣನವರು ತಮ್ಮ ಅನುಭವವಾಣಿಯಲ್ಲಿ ಹೀಗೆ ನುಡಿಯುತ್ತಾರೆ. ಶರಣನಾದವನಿಗೆ ಪರಧನ ಪರನಾರಿಯನ್ನು ಎಂದಿಗೂ ಬಯಸದ ಛಲ ಇರಬೇಕು. ಅಂದರೆ ದೃಢ ಸಂಕಲ್ಪ ಇರಬೇಕು. ದೇವನೊಬ್ಬನೇ ಪರದೈವವನ್ನು ಒಲ್ಲೆ ಎಂಬ ದೃಢ ನಿಶ್ಚಯ ಶರಣನಿಗಿರಬೇಕು. ಲಿಂಗ ಜಂಗಮ ಎರಡೂ ಒಂದೇ ಎಂಬ ಛಲರೂಪದ ದೃಢ ಸಂಕಲ್ಪ ಶರಣನಿಗಿರಬೇಕು. ಪ್ರಸಾದವು ಮಿಥ್ಯವಲ್ಲ ಸತ್ಯ ಎಂಬ ದೃಢ ನಿರ್ಧಾರ ಶರಣನಿಗಿದ್ದರೆ ನಮ್ಮ ಕೂಡಲ ಸಂಗಯ್ಯನು ಅಂಥವರೊಂದಿಗೆ ಮಾತ್ರ ಒಲಿಯುವನು, ಅಂಥವರೊಂದಿಗೆ ನಲಿಯುವನು ಅಂತ ಈ ವಚನದಲ್ಲಿ ಕೂಡ ತುಂಬ ಚೆನ್ನಾಗಿ ವಿವರಿಸಲಾಗಿದೆ. ಅದೇ ರೀತಿ ನನ್ನ ಒಂದೊಂದು ಕವನವು ಇವತ್ತಿನ ಸಂದರ್ಭದಲ್ಲಿ ಓದಲೇಬೇಕು ಅಂತ ಅನಿಸುತ್ತದೆ. ಆದರೆ ಸಮಯ ಸ್ವಲ್ಪ ಇರೋದರಿಂದ ಕೆಲವೊಂದನ್ನು ನಾನು ಆಯ್ಕೆ ಮಾಡಿಕೊಂಡಿನಿ. ಅದರಲ್ಲಿ ಮತ್ತೊಂದು ವಚನ, ಮಾಡುವಂತಿರಬೇಕು ಮಾಡದಂತಿರಬೇಕು, ಮಾಡುವ ಮಾಡದೊಳಗೆ ತಾನಿಲ್ಲದಂತಿರಬೇಕು, ಕೂಡಲ ಸಂಗಮ ದೇವರ ನೆನೆಯುತ್ತ ನೆನೆಯದಂತಿರಬೇಕು. ಪ್ರಾಪಂಚಿಕ ಧರ್ಮ ಕರ್ಮಗಳಲ್ಲಿ ಭಕ್ತನು ಹೇಗಿರಬೇಕೆಂಬುದರ ರಹಸ್ಯವನ್ನು ಅಣ್ಣನವರು ಹೀಗೆ ತಿಳಿಸಿದ್ದಾರೆ. ಲೌಕಿಕ ಧರ್ಮ ಕರ್ಮ ರೀತಿ ನೀತಿ ಆಚಾರ ವಿಚಾರಗಳಲ್ಲಿ ಶರಣ ಭಕ್ತನು ಮಾಡಿಯೂ ಮಾಡದಂತಿರಬೇಕು. ಮಾಡುವ ಕಾರ್ಯದಲ್ಲಿ ಅಂದರೆ ಪೂಜಾರ್ಚನಾದಿಗಳಲ್ಲಿ ತಾನಿಲ್ಲದಂತಿರಬೇಕು, ಅಂದರೆ ಭಕ್ತಿಯಲ್ಲಿ ಮೈಮರೆತಿರಬೇಕು. ಕೂಡಲ ಸಂಗಯ್ಯನನ್ನು ಸ್ಮರಿಸುತ್ತಿದ್ದಂತೆ ಸ್ಮರಿಸದಂತಾಗಬೇಕು, ಅಂದರೆ ತಲ್ಲೀನತೆಯಲ್ಲಿ ತನ್ನನ್ನು ತಾನೇ ಮುಳುಗಿಸಿಕೊಳ್ಳಬೇಕು. ಬಾಹ್ಯ ಆಡಂಬರಕ್ಕಾಗಿ ಧ್ಯಾನ ಜಪ ತಪ ಹೋಮಾದಿಗಳು ಸಲ್ಲವು ಅಂತ ಈ ಒಂದು ವಚನದಲ್ಲಿ ಅವರು ಹೇಳಿರುವ ಮಾತು ನನಗೆ ತುಂಬ ಇಷ್ಟವಾಯಿತು. ಇದು ಪ್ರಪಂಚ ಇರುವವರೆಗೂ ಈ ಮಾತು ಸತ್ಯ ಅಂತ ನಾನು ಹೇಳಲು ಬಯಸುತ್ತೇನೆ. ಅದೇ ರೀತಿ ಮತ್ತೊಂದು ವಚನ ನನಗೆ ಇಷ್ಟವಾಗಿದ್ದು, ಅವರ ಪ್ರತಿಯೊಂದು ವಚನವು ಪ್ರತಿಯೊಬ್ಬರಿಗೂ ದಾರಿದೀಪ ಆಗುತ್ತವೆ. ಆದರೆ ನಾನು ಕೆಲವೊಂದನ್ನು ಯಾಕೆ ಆಯ್ಕೆ ಮಾಡಿಕೊಂಡಿದ್ದೇನೆ ಅಂದರೆ, ಇವತ್ತು ಆ ಒಂದು ವಚನಗಳು ನಾವು ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ಜನ್ಮ ಸಾರ್ಥಕ ಅಂತ ನಾನು ಹೇಳಲು ಬಯಸುತ್ತೇನೆ.
ಇನ್ನೊಂದು ವಚನ ನಾನು ಹೇಳುವುದು ಯಾವುದು ಅಂತಂದರೆ, ಅಯ್ಯ ಎನ್ನ ಕಣ್ಣೊಳಗೆ ಕೂಡಿದ ಮಹಾಬೆಳಗ ತಂದು ಕರಸ್ಥಳದೊಳಗಿಂ ಬಿಟ್ಟರಲ್ಲ, ಅಯ್ಯ ಎನ್ನ ಕರಸ್ಥಳದಿ ಥಳಥಳಿಸಿ ಬೆಳಗಿ ಹೊಳೆಯುತ್ತಿಪ್ಪ ಅಖಂಡ ತೇಜನೆ ಇಷ್ಟಲಿಂಗವೆಂಬ ದೃಷ್ಟವ ತೋರಿ ನಿಶ್ಚಯವ ಶ್ರೋತ್ರದಲ್ಲಿ ಸೃಜಿಸಿದಿರಲ್ಲ, ಅಯ್ಯ ಎನ್ನ ಶ್ರೋತ್ರದಲ್ಲಿ ಸೃಜಿಸಿದ ಮಂತ್ರದೊಳಗೆ ನೀವು ನಿಂದು ಮಹತ್ವವ ಹುದುಗಿದಿರಲ್ಲ, ಅಯ್ಯ ಎನ್ನ ಆರಾಧ್ಯ ಕೂಡಲ ಸಂಗಮ ದೇವ ಎನ್ನೊಳಗೆ ನೀ ಮೀರುವ ಈ ಪರಿಯಲ್ಲಿ ಕಾಣಿಸುತ್ತಿದ್ದೀರಲ್ಲ. ಕೂಡಲ ಸಂಗಯ್ಯನು ಕರುಣೆಯಿಂದ ಅಣ್ಣನವರಿಗೆ ತನ್ನ ಅಸ್ತಿತ್ವವನ್ನು ತೋರಿಸಿದ ಪರಿಯನ್ನು ಈ ವಚನದಲ್ಲಿ ಬಣ್ಣಿಸಲಾಗಿದೆ. ಕೂಡಲ ಸಂಗಯ್ಯ ನನ್ನ ಕಣ್ಣುಗಳಲ್ಲಿ ಕೂಡಿದ ಮಹಾಪ್ರಕಾಶವನ್ನು ತಂದು ಅಂಗೈಯಲ್ಲಿ ಬಿಟ್ಟವರು ನೀವೇ ತಾನೇ. ನನ್ನ ಅಂಗೈಯಿಂದ ಬೆಳಗುತ್ತಾ ಪರಿಪೂರ್ಣ ತೇಜಸ್ಸನ್ನು ಇಷ್ಟಲಿಂಗವೆಂಬ ದೃಷ್ಟ ಎಂದು ತೋರಿಸಿ ನಿರ್ಣಯವನ್ನು ಕಿವಿಯಲ್ಲಿ ಹುಟ್ಟಿಸಿದವರು ನೀವೇ ತಾನೇ. ನನ್ನ ಕಿವಿಯಿಂದ ಹೊರಬಂದ ಮಂತ್ರದೊಳಗೆ ನೀವು ನಿಂತುಕೊಂಡು ನನ್ನ ಘನತೆಯನ್ನು ರಕ್ಷಿಸಿದವರು ನೀವೇ ತಾನೇ ಅಂತ ಅನೇಕ ವಚನಗಳಲ್ಲಿ ಅವರು ತಮ್ಮ ಅನುಭವದ ಒಂದು ನುಡಿಯೊಂದಿಗೆ ಬರೆದಿರುವಂಥ ವಚನಗಳು ಇಂದು ಬಹಳ ಮುಖ್ಯವಾಗಿವೆ. ಅವುಗಳನ್ನು ಪ್ರತಿಯೊಬ್ಬರೂ ಓದಲೇಬೇಕು. ಇಂದಿನ ಮಕ್ಕಳಿಗೆ ಪುಸ್ತಕ ಓದುವಂಥ ಹವ್ಯಾಸ ರೂಢಿಸಬೇಕು ಅಂತ ನಾನು ಮತ್ತೊಮ್ಮೆ ಎಲ್ಲರಿಗೂ ಹೇಳುತ್ತಾ, ಇಂದಿನ ಪುಸ್ತಕ ಪರಿಚಯದಲ್ಲಿ ನನಗೆ ಬಸವಣ್ಣನವರ 3 ಪುಸ್ತಕಗಳು ಪರಿಚಯ ಮಾಡಿದ್ದು ಖುಷಿ ಕೊಟ್ಟಿದೆ ಮತ್ತು ತಮಗೆಲ್ಲರಿಗೂ ಇಷ್ಟವಾಗುತ್ತದೆ ಅಂತ ಬಯಸಿ ಈ ಒಂದು ಪುಸ್ತಕ ಪರಿಚಯ ಕಾರ್ಯಕ್ರಮ ಇಲ್ಲಿಗೆ ಮುಗಿಸುತ್ತೇನೆ. ಈ ವಿಷಯ ತಮಗೂ ಇಷ್ಟವಾದರೆ ದಯವಿಟ್ಟು ಒಂದು ಕಾಮೆಂಟ್ ಬಾಕ್ಸ್ನಲ್ಲಿ ಒಂದಿಷ್ಟು ಕನ್ನಡದಲ್ಲಿ ಬರೆಯಿರಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ಉತ್ತಮ ಕಾರ್ಯಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ನೀಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ಬಸವಣ್ಣನವರ ಜಯಂತಿಯ ಪ್ರಯುಕ್ತ ಎಲ್ಲರಿಗೂ ಶುಭಾಶಯಗಳು. ಆ ದೇವರ ಕೃಪಾ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರಗಳು.